ಭಗವತ್ ಉಮಾಸ್ವಾಮಿ ವಿರಚಿತ ತತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭೇತ್ತಾರಂ ಕರ್ಮ ಭೂಭೃತಾಂ ಜ್ಞಾತಾರಾಂ ಈಶ್ವತತ್ವಾನಾಂ ವಂದೇ ತದ್ಗುಣಾಲಬ್ಧಯೇ ವಂದೇ ತದ್ಗುಣಾಲಬ್ಧಯೇ ವಂದೇ ತದ್ಗುಣಾಲಬ್ಧಯೇ. ಪಂಚಪರಮೇಷ್ಠಿ ಭಗವಾನ ಕಿ ಜಯ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜಯ ಹೋ. ಜಿನವಾಣಿ ಮಾತಾ ಕಿ ಜಯ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜಯ ಹೋ. ತತ್ವಾರ್ಥ ಸೂತ್ರ ಐದನೇ ಅಧ್ಯಾಯ. ಪುದ್ಗಲದ ಭೇದಗಳನ್ನು ಮತ್ತು ಸ್ಕಂದಗಳ ಉತ್ಪತ್ತಿ, ಅಣುವಿನ ಉತ್ಪತ್ತಿಯನ್ನು ಹಿಂದಿನ ಸಂಚಿಕೆಯಲ್ಲಿ ತಿಳಿದೆವು. ಈಗ ಅದರ ಮುಂದುವರೆದ ಭಾಗ ದ್ರವ್ಯದ ಲಕ್ಷಣವನ್ನು ಸೂತ್ರಕಾರರು ಹೇಳುತ್ತಾರೆ. ಸೂತ್ರ ಇಪ್ಪತ್ತ ಒಂಬತ್ತು, ಸದ್ದ್ರವ್ಯ ಲಕ್ಷಣಂ. ಅರ್ಥ, ದ್ರವ್ಯದ ಲಕ್ಷಣ ಸತ್ ಇದೆ. ಅಂದರೆ ಯಾವುದು ಸತ್ ಇದೆ ಅದೇ ದ್ರವ್ಯವಿದೆ. ಈಗ ಸತ್ ಇದರ ಲಕ್ಷಣವನ್ನು ಹೇಳುತ್ತಾರೆ. ಸೂತ್ರ ಮೂವತ್ತು, ಉತ್ಪಾದ ವ್ಯವ್ಯ ದ್ರವ್ಯಯುಕ್ತಂ ಸತ್. ಅರ್ಥ, ಯಾವುದು ಉತ್ಪಾದ, ವ್ಯಯ ಮತ್ತು ದ್ರವ್ಯದಿಂದ ಕೂಡಿದೆ ಅದೇ ಸತ್ ಇದೆ. ತನ್ನ ಜಾತಿಯನ್ನು ಬಿಡದೆ ಚೇತನ ಅಥವಾ ಅಚೇತನ ದ್ರವ್ಯಗಳಲ್ಲಿ ಹೊಸ ಪರ್ಯಾಯ ಉಂಟಾಗುವುದನ್ನು ಉತ್ಪಾದ ಎನ್ನುವರು. ಮಣ್ಣಿನ ಪಿಂಡದಲ್ಲಿ ಘಟ ಪರ್ಯಾಯ ಆಗುವಂತೆ ಮೊದಲಿನ ಪರ್ಯಾಯದ ನಷ್ಟವಾಗುವುದನ್ನು ವ್ಯಯ ಎನ್ನುವರು.
ಘಟ ಪರ್ಯಾಯದ ಉತ್ಪನ್ನವಾದ ಮೇಲೆ ಮಣ್ಣಿನ ಪಿಂಡ ರೂಪ ಆಕಾರ ನಷ್ಟವಾಗುವುದು ವ್ಯವ್ಯವಿದೆ. ಹಾಗೂ ಪೂರ್ವ ಪರ್ಯಾಯದ ನಾಶ ಮತ್ತು ಹೊಸ ಪರ್ಯಾಯದ ಉತ್ಪಾದವಾದ ಮೇಲೂ ತನ್ನ ಅನಾದಿ ಸ್ವಭಾವವನ್ನು ಬಿಡದಿರುವುದು ದ್ರವ್ಯವಿದೆ. ಹೇಗೆಂದರೆ, ಪಿಂಡ ಆಕಾರದ ನಷ್ಟವಾದ ಮೇಲೆ ಮತ್ತು ಘಟ ಪರ್ಯಾಯದ ಉತ್ಪನ್ನವಾದ ಮೇಲೂ ಮಣ್ಣು ಕಾಯಂ ಆಗಿ ಇರುತ್ತದೆ. ಪ್ರತ್ಯೇಕ ದ್ರವ್ಯಗಳಲ್ಲಿ ಈ ಮೂರು ಧರ್ಮಗಳು ಒಟ್ಟಿಗೆ ಇರುತ್ತವೆ. ಯಾಕೆಂದರೆ ಹೊಸ ಪರ್ಯಾಯದ ಉತ್ಪನ್ನವಾಗುವುದೇ ಮೊದಲಿನ ಪರ್ಯಾಯದ ನಾಶವಿದೆ ಮತ್ತು ಮೊದಲಿನ ಪರ್ಯಾಯ ನಾಶವಾಗುವುದೇ ಹೊಸ ಪರ್ಯಾಯದ ಉತ್ಪಾದವಿದೆ. ಹಾಗೂ ಉತ್ಪಾದವಾದ ಮೇಲೂ ದ್ರವ್ಯ ಅಲ್ಲಿಯೇ ಇರುತ್ತದೆ ಮತ್ತು ವ್ಯವ್ಯವಾದ ಮೇಲೂ ದ್ರವ್ಯ ಅಲ್ಲಿಯೇ ಇರುತ್ತದೆ. ಕುಂಬಾರನು ಮಣ್ಣಿನ ಉಂಡೆಯನ್ನು ತೆಗೆದುಕೊಂಡು ಅದನ್ನು ಚಕ್ರದ ಮೇಲೆ ಇಟ್ಟು ತಿರುಗಿಸಿದಾಗ ಕ್ಷಣ ಕ್ಷಣದಲ್ಲಿಯೂ ಆ ಮಣ್ಣಿನ ಮೊದಮೊದಲಿನ ಸ್ಥಿತಿಯು ಬದಲಾಗಿ ಹೊಸ ಹೊಸ ಸ್ಥಿತಿ ಆಗುತ್ತಲೇ ಇರುತ್ತದೆ ಮತ್ತು ಮಣ್ಣು ಮಣ್ಣಾಗಿಯೇ ಇರುತ್ತದೆ. ಮಣ್ಣಿನ ಹೊಸ ಸ್ಥಿತಿ ಆಯಿತು, ಆದರೆ ಮೊದಲಿನ ಸ್ಥಿತಿ ಬದಲಾಗಲಿಲ್ಲ ಅಥವಾ ಮೊದಲಿನ ಅವಸ್ಥೆ ನಷ್ಟವಾಯಿತು ಮತ್ತು ಹೊಸ ಅವಸ್ಥೆ ಹುಟ್ಟಲಿಲ್ಲ ಅಥವಾ ಆ ಅವಸ್ಥೆಗಳ ಅದಲು ಬದಲಿನಿಂದ ದ್ರವ್ಯವು ಒಂದು ಇನ್ನೊಂದು ಆಯಿತು ಎಂಬುದು ಆಗಲಿಲ್ಲ. ಒಂದು ವೇಳೆ ಉತ್ಪಾದವನ್ನೇ ಮನ್ನಿಸತೊಡಗಿದರೆ ಮತ್ತು ವ್ಯವ್ಯ ಹಾಗೂ ದ್ರವ್ಯವನ್ನು ಮನ್ನಿಸದಿದ್ದರೆ ಹೊಸ ವಸ್ತುವಿನ ಉತ್ಪತ್ತಿಯಾಗುವುದು ಬಾಕಿ ಉಳಿಯುತ್ತದೆ. ಇಂತಹ ಸ್ಥಿತಿಯಲ್ಲಿ ಮಣ್ಣು ಇಲ್ಲದೆಯೇ ಘಟ ಆಗಿಬಿಡುವುದು.
ಹಾಗೂ ಒಂದು ವೇಳೆ ವಸ್ತುವಿನ ವಿನಾಶವನ್ನೇ ಮನ್ನಿಸತೊಡಗಿದರೆ ಮತ್ತು ಉತ್ಪಾದ ಹಾಗೂ ದ್ರವ್ಯಗಳನ್ನು ಮನ್ನಿಸದಿದ್ದರೆ ಮಡಿಕೆ ಒಡೆದು ಹೋದ ಮೇಲೆ ಮಡಿಕೆಯ ಚೂರು ಅಥವಾ ಮಣ್ಣು ಯಾವುದು ಬಾಕಿ ಉಳಿಯುವುದಿಲ್ಲ. ಇದೇ ರೀತಿ ಕೇವಲ ದ್ರವ್ಯವನ್ನೇ ಮನ್ನಿಸತೊಡಗಿದರೆ ಮತ್ತು ಉತ್ಪಾದ ಹಾಗೂ ವ್ಯಯವನ್ನು ಮನ್ನಿಸದಿದ್ದರೆ ಯಾವ ವಸ್ತು ಯಾವ ಅವಸ್ಥೆಯಲ್ಲಿ ಇರುತ್ತದೆಯೋ ಅದೇ ಅವಸ್ಥೆಯಲ್ಲಿ ಇರುತ್ತದೆ ಮತ್ತು ಅದರಲ್ಲಿ ಯಾವುದೇ ರೀತಿಯ ಪರಿವರ್ತನೆಯೂ ಆಗುವುದಿಲ್ಲ. ಆದರೆ ಈ ಎಲ್ಲ ವಿಷಯಗಳು ಪ್ರತ್ಯಕ್ಷ ವಿರುದ್ಧವಿವೆ. ಪ್ರತ್ಯೇಕ ವಸ್ತು ಪರಿವರ್ತನಾಶೀಲವಿದ್ದು ಅದರಲ್ಲಿ ಪ್ರತಿ ಸಮಯ ಬದಲಾವಣೆಯಾಗುತ್ತಿರುವುದನ್ನು ನಾವು ಪ್ರತ್ಯಕ್ಷ ನೋಡಬಹುದು. ಆದರೂ ಯಾವುದು ಸತ್ ಇದೆ ಅದರ ಸರ್ವತಾ ವಿನಾಶವಾಗುವುದಿಲ್ಲ ಮತ್ತು ಯಾವುದು ಸರ್ವತಾ ಅಸತ್ ಇದೆ ಅದರ ಉತ್ಪಾದವೆಂದಿಗೂ ಆಗುವುದಿಲ್ಲ. ಹಾಗೂ ಪರಿವರ್ತನ ಆಗುತ್ತಿದ್ದರೂ ವಸ್ತುವಿನ ಮೂಲ ಸ್ವಭಾವ ಅಪರಿವರ್ತಿತವಾಗಿಯೇ ಇರುತ್ತದೆ. ಜಡ ಚೇತನವಾಗುವುದಿಲ್ಲ ಮತ್ತು ಚೇತನವು ಜಡವಾಗುವುದಿಲ್ಲ. ಆದ್ದರಿಂದ ಯಾವುದು ಸತ್ ಇದೆ ಅದು ಉತ್ಪಾದ, ಯವ್ಯ ಮತ್ತು ದ್ರವ್ಯ ರೂಪವೇ ಇದೆ. ಅದನ್ನೇ ದ್ರವ್ಯ ಎಂದು ಕರೆಯುತ್ತಾರೆ. ಮುಂದೆ ಸೂತ್ರಕಾರರು ನಿತ್ಯದ ಸ್ವರೂಪವನ್ನು ತಿಳಿಸುತ್ತಾರೆ. ಇದನ್ನು ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಸಲಾಗುವುದು. ಪಂಚಪರಮೇಷ್ಠಿ ಭಗವಾನ ಕಿ ಜಯ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜಯ ಹೋ. ಜಿನವಾಣಿ ಮಾತಾ ಕಿ ಜಯ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜಯ ಹೋ.